Hi everyone, welcome to me and my vlogs. ಏನು ಮಾಡತ್ತೀರಿ ಎಲ್ಲರೂ? ನಾ ಅಂತೂ ಅಡ್ಗೆ ಮಾಡತ್ತೀನಿ. ಏನು ಅಡ್ಗೆ ಮಾಡತ್ತೀನಿ ಅಂತ ತೋರಿಸ್ತೇನೆ ನಿಮಗೆ. ಇವತ್ತು ಆ್ಯಕ್ಚುಲಿ ಯಾಕೆ ಅಡ್ಗೆ ಮಾಡತ್ತೀನಿ ಅಂತಲೂ ಹೇಳ್ತೀನಿ. ಈಗ ನಮ್ಮ ಮನೆಗೆ ಜ್ಯೋತಿ ಅಂತ ಹೇಳಿ ಒಬ್ಬಾಕಿ ನಮ್ಮ ರಿಲೇಟಿವ್ ಬಂದಾಳ. ಆಕಿದೇನೋ ಇಂಟರ್ವ್ಯೂ ಐತೆ ಅಂತ ಹೇಳಿ ಬಂದಾಳ. ಆಕಿಗೆ ಇಂಟರ್ವ್ಯೂ ಹೋಗ್ಯಾಳ. ಮಾರ್ನಿಂಗ ಬಂದ್ರ ಸ್ವಲ್ಪ ಬ್ರೇಕ್ಫಾಸ್ಟ್ ಅದು ಮಾಡ್ಕೊಂಡು ಹೋಗ್ಯಾರ, ಇಂಟರ್ವ್ಯೂ ಹೋಗ್ಯಾಳ ಆಕಿ. ಆಕಿದೇನೋ ಒಂದು ಕಂಪ್ನಿಯಿಂದ ಇಂಟರ್ವ್ಯೂ ಬಂದಿತ್ತಂತ, ಸೊ ಇಂಟರ್ವ್ಯೂ ಕೊಡಕ್ಕೆ ಹೋಗಾಳ. ಹೋಗಿ ಬರ್ತಾರ. ನಾವು ಬರುವಷ್ಟು ಸ್ವಲ್ಪ ಅವ್ರಿಗೆ ಅಡುಗೆ ಎಲ್ಲ ಮಾಡಾತೀನಿ, ನಾನು ಮತ್ತು ಮಮ್ಮಿ ಮಾಡಾತೀವಿ. ಏನೇನು ಮಾಡಾತೀನಿ ಅಂತಂದ್ರೆ ಹೇಳ್ತೀನಿ. ಹಂಗೆ ನಾರ್ಮಲ್ ಆಗಿ ಅಡುಗೆ ಮಾಡಾತೀನಿ. ಚಪಾತಿ, ಒಂದೆರಡು ಥರ ಪಲ್ಯ, ಆಮೇಲೆ ರೈಸ್, ಸಾಂಬಾರ ಮಾಡಾತೀನಿ. ಯಾವ ಪಲ್ಯ ಮಾಡಾತೀನಿ ಅಂತಲೂ ಹೇಳ್ತೀನಿ. ನಿಮಗೆ ತೋರಿಸ್ತೀನಿ ನಾನು ಯಾವ್ಯಾವ್ದು ಪಲ್ಯ ಮಾಡಿದ್ನಿ, ಆಮೇಲೆ ಏನೇನು ಅಡುಗೆ ಮಾಡಿದ್ನಿ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ.
ಜ್ಯೋತಿಗೆ ಜಾಬ್ ಆಗೈತೆ ನೋಡ್ತಾ ಯೂಟ್ಯೂಬ್ನಾಗ.
ಇವ್ರ ಜ್ಯೋತಿ ಮತ್ತು ಅವ್ರ ತಮ್ಮ ಇಂಟರ್ವ್ಯೂ ಸಂಬಂಧ ಬಂದಾರ. ಅಪ್ಪ ನಾ ಅಪ್ಲೋಡ್ ಮಾಡಿದ ವಿಡಿಯೋ ನೋಡತ್ತಾರ ಗಣೇಶ ಚತುರ್ಥಿದ. ನೀವು ಎಲ್ಲ ನೋಡಿರಿ ಅನ್ಕೋತೀನಿ. ಇಫ್ ನೋಡಿಲ್ಲ ಅಂದ್ರೆ ಹೋಗಿ ಇವಾಗ ನೋಡ್ರಿ, ಹೆಂಗೆ ಮಾಡಿದ್ವಿ ನಾವು ಗಣೇಶ ಚತುರ್ಥಿ ಎಲ್ಲ ಅಂತ ಹೇಳಿ ಹೋಗಿ ನೋಡ್ರಿ. ಅವ್ರೆಲ್ಲ ನಾಷ್ಟ ಮಾಡತ್ತಿದ್ರ. ನಾಷ್ಟ ಮಾಡ್ಕೊಂಡು ಇಂಟರ್ವ್ಯೂ ಹೋಗೋರಿದ್ರು. ಈಗ ಇದೆಲ್ಲ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡೇನಿ. ಇದಷ್ಟು ಇವಾಗ ಸಾಂಬಾರ್ಗ ಉಳ್ಳಾಗಡ್ಡಿ, ಟೊಮ್ಯಾಟೊ, ಸ್ವಲ್ಪ ಗಜ್ರಿ, ಆಮೇಲೆ ಮೂಲಂಗಿ, ಬೆಳ್ಳುಳ್ಳಿ, ಕರಿಬೇವು, ಆಮೇಲೆ ಇದೊಂದು ತಪ್ಲಿ ಪಲ್ಯ ಐತೆ, ಅದನ್ನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿನಿ ಸಾಂಬಾರ್ಗೆ ಹಾಕಕ್ಕೆ ಹೇಳಿ. ಮಮ್ಮಿ ಒಗ್ಗರಣೆ ಕೊಡ್ತಾರ, ಅವ್ರಿಗೆಲ್ಲ ಹೆಚ್ಕೊಡತ್ತೀನಿ. ಆಮೇಲೆ ಇದು ಪಲ್ಯಗ ಇದು ನವಲ್ಕೋಸ್ ಅಂತ ಹೇಳಿ, ಇದು ಗಡ್ಡಿಗತೆ ಇರ್ತೈತಿ, ಬೀಟ್ರೂಟ್ ಇರ್ತೈತಲ್ಲ ಹಂಗೆ ಇರ್ತೈತಿ, ವೈಟ್ ಆಗಿ ತೆರೆದು ಇಟ್ಕೊಂಡೇನಿ. ಇದೆರಡು ಥರ ಪಲ್ಯ ಮಾಡತ್ತೀವಿ. ಒಂದು ತಪ್ಪಲ್ ಪಲ್ಯ, ಇನ್ನೊಂದು ಅದು ರಾಜಗಿರಿ ಪಲ್ಯ ಅಂತ ಹೇಳಿ. ಈ ಕಡೆ ಸೈಡ್ ಅದು ದಂಟು ಸೊಪ್ಪು ಅಂತ ಅಂತಾರ. ಇದು ನೋಡ್ರಿ, ದಂಟು ಸೊಪ್ಪು ಅಂತಾರ ಇದಕ್ಕಿಲ್ಲ.
ನಾವು ಕಿರುಕ್ಸಾಲೆ ಅಂತೀವಿ.
ಹಾ, ಅದ ಆ ಪಲ್ಯ ಒಂದ್ ಮಾಡತ್ತೀವಿ. ಆಮೇಲೆ ಇದೊಂದು ಅದಕ್ಕೆಲ್ಲ ಹೆಚ್ಚಿಟ್ಕೊಂಡಿನಿ. ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಅದು ಎಲ್ಲ ಅದಕ್ಕೂ ಹೆಚ್ಚಿಟ್ಕೊಂಡಿನಿ. ಆಮೇಲೆ ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಾಕೊಂಡಿತ್ತು ಅದಕ್ಕೆ. ನವಲ್ಕೋಸ್ ಅಂತ ಹೇಳ್ತಲ್ಲ, ಇವಾಗ ಇದಾದ ಪಲ್ಯ.
ಎಣ್ಣೆ ಹಾಕೋಬೇಕು. ಜೀರಿಗೆ ಹಾಕೊಂಡಿನಿ, ಆಮೇಲೆ ಬೆಳ್ಳುಳ್ಳಿ ಹಾಕೊಂಡಿನಿ. ಬೆಳ್ಳುಳ್ಳಿ ಹಾಕೊಂಡು ಅದು ನವಿಲು ಕೋಸ ಇದ್ರೊಳಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ ನಾನು. ಆಮೇಲೆ ಇಲ್ಲಿ ಹೆಸರು ಕಾಳು ಕುದಿಸ್ಕೊಂಡಿನಿ, ಅವನ್ನ ಇದಕ್ಕೆ ಹಾಕಿ ಉದ್ರಗಾಳ ಥರ ಪಲ್ಯ ಮಾಡೋದು.
ಈ ತರ ಕಾಲಸ್ಕೋಬೇಕು ಎಣ್ಣೆ ಒಳಗನ. ಪೂರ ಎಣ್ಣೆ ಒಳಗ ಫ್ರೈ ಆಗ್ಬೇಕು. ಈ ಕಡೆ ಇದು ಪಲ್ಯ ಆತ್ರಿ. ಈಗ ಇನ್ನ ಇಲ್ಲೇ ಸಾಂಬಾರ್ಗೆ ರೆಡಿ ಮಾಡತ್ತೀನಿ. ಇಲ್ಲಿ ಸಾಂಬಾರ್ ಬಂದ್ ರೆಡಿ ಆಗ್ಬಿಡ್ತಂದ್ ಮುಗ್ದೈತಿ. ಇನ್ನೊಂದ್ ಅದನ್ನ ಪಲ್ಯ ಕಟ್ ಮಾಡತ್ತಾಳ, ಅದನ್ನ ಪಲ್ಯ ಒಗ್ಗರಣೆ ಹಾಕ್ಬಿಡ್ತೇನೆ.
ಅದು ತಪ್ಪಲ್ ಪಲ್ಯ ಅಂತ ಹೇಳಿದ್ನಲ್ಲ, ಅದನ್ನ ಸಣ್ಣಂಗ್ ಕಟ್ ಮಾಡತ್ತೀನಿ.
ಸಾಂಬಾರಿಗೆಲ್ಲ ರೆಡಿ ಐತಿ. ಈ ತರ ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಟಾಳ.
ಪಲ್ಯ ರೆಡಿ ಆಯ್ತಾ. ಇವಾಗ ಇಲ್ಲಿ ಸಾಂಬಾರ್ ಮಾಡ್ತಾರ ಮಮ್ಮಿ. ಇದು ಒಂಥರ ಎಲ್ಲಾ ತರ ಮಿಕ್ಸ್ ಮಾಡಿ ಮಾಡ್ತಾರ ಮಮ್ಮಿ. ಅದು ಮಸ್ತ್ ಆಗ್ತೈತಿ ಆಕ್ಚುಲಿ.
ಮಿಕ್ಸ್ ಸಾಂಬಾರ್ ಮಾಡತ್ತೀನಿ. ಮೂಲಂಗಿ, ಗಜ್ಜರಿ, ಟೊಮೆಟೊ, ಒಂದು ಉಳ್ಳಾಗಡ್ಡಿ, ಆಮೇಲೆ ಬೆಳ್ಳುಳ್ಳಿ ಹಾಕೀನಿ ಸ್ವಲ್ಪ ಒಗ್ಗರಣೆಗೆ. ಸ್ವಲ್ಪ ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ್ಮೇಲೆ ಇವನ್ನೆಲ್ಲ ಹಾಕ್ಬಿಡ್ತೀನಿ. ಟೊಮೆಟೊ ಮಾಡಿ ಎರಡು ಎರಡು ಟೊಮೆಟೊ ಕಟ್ ಮಾಡಾಳ. ಆಮೇಲೆ ಗಜ್ಜರಿ, ಮೂಲಂಗಿ ಎಲ್ಲ ಥರ ಹಾಕಿ ಮಿಕ್ಸ್ ಮಾಡೀನಿ. ಆಮೇಲೆ ಇದು ಸ್ವಲ್ಪ ಪಾಲಕ್ ಸೊಪ್ಪು ಐತಿ, ಅದನ್ನು ಕಟ್ ಮಾಡಿ ಹಾಕ್ತೀನಿ ಇದ್ರಾಗ. ಸಾಂಬಾರು ಟೇಸ್ಟ್ ಆಕೈತಿ. ನೋಡ್ರಿ, ಎಲ್ಲ ಹೆಂಗೆ ಈ ಥರ ಕಲರ್ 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 ಆಗೈತಿ. ರೆಡಿ ಮಾಡಿ ಇಟ್ಕೊಂಡಿದ್ದೆ ಬೇಯಿಸ್ಕೊಂಡು. ಭಾಳ ತೊಗರಿ ಬೇಳೆ ಮತ್ತು ಹೆಸರು ಬೇಳೆ ಎರಡು ಹಾಕಿದ್ವಿ.
ಇದು ತೊಗರಿ ಬ್ಯಾಳಿ ಮತ್ತೆ ಹೆಸರು ಬ್ಯಾಳಿ.
ಇದನ್ನ ಇದಕ್ಕೆ ಸುರ್ಕೊಂಡ್ಬಿಡ್ತೀವಿ. ಇದಕ್ಕೆ ಎಲ್ಲ ಖಾರ, ಉಪ್ಪು, ಅರಿಶಿನ ಎಲ್ಲ ಹಾಕಿಬಿಟ್ಟು ಇದನ್ನೊಂದು ಸೀಟಿ ಹೊಡೆಸ್ಕೊಂಡ್ಬಿಟ್ರೆ ಮಸ್ತ್ ಟೇಸ್ಟ್ ಆಗ್ತೈತಿ.
ಮಸಾಲೆ ಪೌಡರ್ ಏನ್ ಹಾಕ್ತೀರೇನ್ರಿ ಮಿ?
ಮಸಾಲೆ ಪೌಡರ್ ಏನು ಹಾಕಂಗಿಲ್ಲ. ಇದು ನೋಡ್ರಿ, ಬ್ಯಾಳಿ ಹಾಕಿದ್ಮೇಲೆ ಹಿಂಗಾತ. ಇನ್ನು ನಮ್ಗೆ ಇದು ಎಷ್ಟು ನೀರು ಬೇಕು ನೋಡ್ಕೊಂಡು ನೀರು ಹಾಕಿ ಸೀಟಿ ಹೊಡಿಸ್ಬಿಡ್ತೀನಿ. ಒಂದು ಸೀಟಿ ಹೊಡಿಸ್ಬಿಟ್ರೆ ಇವೆಲ್ಲ ಮೂಲಂಗಿ ಆಮೇಲೆ ಗಜ್ರಿ ಇವೆಲ್ಲ ಬಾಯ್ಲ್ಡ್ ಆಗ್ತಾವ. ಇದು ಅದಕ್ಕೆ ಎಷ್ಟು ಬೇಕಷ್ಟು ಖಾರ ಹಾಕ್ತೀನಿ.
ಇದಕ್ಕೆ ಎಷ್ಟು ನಮ್ಗೆ ರುಚಿ, ನಾವು ನೀರು ಎಷ್ಟು ಹಾಕ್ತೀವಿ ಅಷ್ಟು ನೋಡ್ಕೊಂಡು ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ಸ್ವೀಟ್ ಹಾಕಬೇಕು. ಹಾಕಿ ನಾನು ನೀರು ಎಷ್ಟು ಬೇಕು ಹಾಕ್ಬಿಟ್ಟು ಅದನ್ನ ಮುಚ್ಚಿಬಿಡ್ತೀನಿ, ಒಂದು ಸೀಟಿ ಹೊಡಿಸ್ಬಿಡ್ತೀನಿ.
ಈಗ ಪಲ್ಯ ರೆಡಿ ಆಗೈತಿ. ಆಮೇಲೆ ಇದು ಆಕ್ಚುಲಿ ಮಸಾಲೆ ಖಾರ, ನಾರ್ಮಲ್ ಖಾರ ಅಲ್ಲ. ಎಲ್ಲಾ ತರ ಮಿಕ್ಸ್ ಮಾಡಿ ಮಸಾಲೆ ಖಾರ ಅಂತ ಹೇಳಿ ಮಾಡ್ತಾರಲ್ಲ ಆದದ.
ನಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರು ಹಾಕಾಕತ್ತೀನಿ ನಾನೀಗ. ಸಾಕು, ಇಷ್ಟು ಕ್ವಾಂಟಿಟಿ ಆದ್ರೆ ಸಾಕು. ಇದು ಸ್ವಲ್ಪ ಸಾಂಬಾರ್ ಪೌಡ್ರ್, MTRದು ಸಾಂಬಾರ್ ಪೌಡರ್ ಒಂದು ಸಿಗ್ತೈತಿಲ್ಲ, ಅದನ್ನು ಹಾಕ್ತೀನಿ ಒಂದು ಸ್ವಲ್ಪ, ಟೇಸ್ಟ್ ಬರ್ತೈತಿ. ಇದು ಹುಳಿ ಹಾಕಿರ್ತೀವಲ್ಲ ಟೊಮೆಟೊ, ಅದು ಸ್ವಲ್ಪ ಶುಗರ್ ಹಾಕ್ತೀನಿ ನಾನು. ಸ್ವಲ್ಪ ಹುಳಿ ಉಪ್ಪು ಖಾರ ಕರೆಕ್ಟಾಗಿದ್ರೆ ಚಲೋ ಆಗ್ತೈತಿ ಸಾಂಬಾರು. ಇನ್ನು ನೋಡ್ರಿ ಇದೆಲ್ಲ ಹಾಕೋದು ಮುಗೀತು. ಇನ್ನು ಇದನ್ನ ಕ್ಲೋಸ್ ಮಾಡ್ಬಿಡ್ತೀನಿ. ಒಂದ್ ಸೀಟಿ ಹೊಡೆದ್ರೆ ಸಾಕು.
ಎದು ಮಲ್ಕೊಂಡಿದ್ದ, ಎದ್ದು ತಾನ ಇಳದು ಓಡಿ ಬರಾಕತ್ತಾನ. ಅದೆಲ್ಲ ಪಲ್ಯ ಸೋಸಿ ಇಟ್ಟೈತಿ. ಇನ್ನು ಅದನ್ನೆಲ್ಲ ಫುಲ್ ಮನಿ ಎಲ್ಲ ಹಾರಿಸಿ ಹಾರಿಸಿ ಒಗದ್ ಬಿಡ್ತಾನೆ ಇನ್ ಮನಿ ಎಲ್ಲ. ಎದು ಜೋಜೋ ಆತ.
ಆತು ಜೋಜೋ. ನಾವ್ ಎಲ್ಲಿ ಹೋಗಿದ್ವಿ? ಅದು ನಾವ್ ಅಲ್ಲಿ ಹೋಗಿದ್ವಿ, ಎಲ್ಲಿ ಹೋಗಿದ್ವಿ? Good night, good night. ಹೆಂಗ ಗುಡ್ ನೈಟ್? ಹೆಂಗ ಗುಡ್ ನೈಟ್ ಹೆಂಗ? ಅವ್ವ ಉಪ್ಪ ಕೊಡ್ತಾನ.
ಫ್ಲೈಯಿಂಗ್ ಕಿಸ್ ಕೊಡಾಕತ್ತಾನವ, ಗುಡ್ ನೈಟ್ ಹೇಳತ್ತಾನ ನೋಡ್ರಿ.
ಗುಡ್ ನೈಟ್ ಇದು, ಇದು ಗುಡ್ ನೈಟ್. ಇದು ಇದು ನೋಡಿಲ್ಲ, ಗುಡ್ ನೈಟ್.
ನೋಡ್ರಿ ಅದನ್ನೆಲ್ಲ ಹೆಂಗ್ ಚಿಲ್ಲಾಪಲ್ಲಿ ಮಾಡ್ಯಾನೆಲ್ಲ.
ನೋಡ್ರಿ ಎಲ್ಲ ಹೆಂಗ್ ತುಂಬಾ ಮಾಡ್ಯಾನ ನಮ್ ಯದು. ಗುಡ್ ನೈಟ್ ಯದು.
ಇವಾಗ
ನೀ ಹಂಗ ಮಾಡಿದೇನ? ನೀ ಎಲ್ಲ ಮಾಡಿದೇನ? ನಾ ಎಲ್ಲ ಹಂಗ ಸೋಸಿ ಇಟ್ಟಿ ಒಂದ್ ಕಡೆ ಇಟ್ಟಿನಿ, ಎಲ್ಲ ತುಂಬಾ ಮಾಡ್ಯಾನ ನೋಡ್ರಿ.
ಅವ ಮಲ್ಕೊಂಡಾನ ಅಂತೇಳಿ ನಾ ತೆಗ್ದಿರ್ಲಿಲ್ಲ. ಇದು ಇನ್ನೊಂದ್ ಪಲ್ಯ ಮಾಡತ್ತೀವಿ. ಬೆಳ್ಳುಳ್ಳಿ, ಜೀರ್ಗಿ,
ಎಣ್ಣೆ, ಜೀರಿಗೆ, ಬೆಳ್ಳುಳ್ಳಿ ಅಷ್ಟ ಇದ್ರದ್ದು ಒಗ್ಗರಣೆ. ಆಮೇಲೆ ಅದೆಲ್ಲ ಹಸಿ ಖಾರ ಮಾಡಿ ಇಟ್ಕೊಂಡಿಯಲ್ಲ, ಅದನ್ನ ಆಮೇಲೆ ಹಾಕೋದು.
ಆಮೇಲೆ
ಇದು ಸ್ವಲ್ಪ ಸ್ವಲ್ಪ ಫ್ರೈ ಆಗ್ಲಿ, ಇದು ಬೆಳ್ಳುಳ್ಳಿ ಚಲೋ ತಂಗ ಫ್ರೈ ಆಗ್ಬೇಕು. ಫ್ರೈ ಆತಂದ್ರ ಇದನ್ನ ಪಲ್ಯ ಎಲ್ಲ ಸಣ್ಣ ಸ್ವಲ್ಪ ಕಟ್ ಮಾಡೀವಿ.
ಹಸಿ ಖಾರ ಮ್ಯಾಲ ಹಾಕುದೇನ್ರಿ?
ಹಾ, ಮ್ಯಾಲ ಹಾಕ್ತೀನಿ ನಾನು. ಇದು ಸ್ವಲ್ಪ ಇದು ಕರಗ್ಲಿಲ್ಲ ಅಂದ್ರೆ ಇದು ಖಾರ ಎಷ್ಟು ಬೇಕು, ಉಪ್ಪು ಎಷ್ಟು ಬೇಕು ಅನ್ನೋದು ಗೊತ್ತಾಗ್ತೈತಿ.
ಹಾ, ಇದು ಕರಗಿ ಇಷ್ಟ ಈಟ
ಎಣ್ಣೆ, ಎಣ್ಣೆ ಒಳಗೆ ಅದು ಸ್ವಲ್ಪ ಕಮ್ಮಿ ಆಗ್ತೈತಿ ಇದು. ನೋಡಿ, ಈಗ ತಗೊಂಡ ಕ್ವಾಂಟಿಟಿ ಐತಲ್ಲ, ಇದನ್ನ ಸ್ವಲ್ಪ ಎಣ್ಣೆ ಒಳಗೆ ಇದಾಗ್ತೈತಿ, ಕರಗ್ ಬಿಡ್ತೈತಿ. ಕರಗಿದ್ಮೇಲೆ ಇದಕ್ಕೆ ಖಾರ ಉಪ್ಪು ಎಷ್ಟು ಬೇಕು ಅವಾಗ ಆಮೇಲೆ ಹಾಕೋದು. ಮೊದ್ಲು ಹಾಕ್ಬಿಟ್ರೆ ನಾವು ಜಾಸ್ತಿ ಹಾಕಿದ್ವಿ ಅಂದ್ರೆ ಜಾಸ್ತಿ ಆಗ್ತೈತಿ. ಅದಕ್ಕೆ ಎಷ್ಟು ಕಾಣತಿತ್ತಲ್ಲ ಈಗ ನೋಡ್ರಿ, ಎಲ್ಲೊಳಗೆ ಎಣ್ಣೆ ಒಳಗೆ ಫ್ರೈ ಆದ್ಮೇಲೆ ಎಷ್ಟು ಇದಾಗೈತಿ. ಇದನ್ನ ನೋಡ್ಕೊಂಡು ನಾವೀಗ ಖಾರ ಉಪ್ಪು ಹಾಕ್ತೀವಿ. ಪೇಸ್ಟ್ ಮಾಡಿ ಇಟ್ಕೊಂಡಿದ್ಲ. ಅದಕ್ಕೆ ಉಪ್ಪು ಹಾಕಿದ್ದಿ ಮಿಕ್ಸಿ ಮಾಡುವಾಗ?
ಹಾ, ಹಾಕಿನಿ. ಅದಕ್ಕೆ ಆಲ್ರೆಡಿ ಸ್ವಲ್ಪ ಉಪ್ಪು ಹಾಕಿದ್ನಿ ನಾನು.
ಹಾಕಿದ್ಲ ಖಾರಕ್ಕೆ. ಈಗ ನಾನು ನೋಡಿ ಇದಕ್ಕೆ ನೋಡಿ ಹಾಕಾಕ್ತೀನಿ ಸ್ವಲ್ಪ.
ಖಾರ ಮಿಕ್ಸಿಗೆ ಹಾಕೋಬೇಕಾದ್ರೆ ಸ್ವಲ್ಪ ಉಪ್ಪುನು ಆ್ಯಡ್ ಮಾಡ್ಬೇಕ, ಇಲ್ಲಾಂದ್ರೆ ಅದು ಕೈ ಆಗ್ಬಿಡ್ತೈತಿ.
ಕೈ ಆಗ್ಬಿಡ್ತೈತಿ.
ಅದಕ್ಕೆ ನಾನು ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಉಪ್ಪು ಹಾಕಿ ಪೇಸ್ಟ್ ಮಾಡಿದ್ನಿ. ಮೆಣಸಿನ್ಕಾಯಿ ಅದು ಹಾಕಿ.
ಈಗ ನೋಡಿ, ಉಪ್ಪು ಮತ್ತು ಖಾರ ಎಲ್ಲ ಹಾಕೀನಿ, ಹಸಿ ಖಾರ ಎಲ್ಲ ಹಾಕೀನಿ. ಇದು ಈ ಥರ ಆಗೈತಿ. ಒಂದು 2-3 ಸೆಕೆಂಡ್ ಅಷ್ಟು ಮುಚ್ಚಿಟ್ಬಿಟ್ಟು ಬಿಡ್ತು.
ನೋಡಿ, ತುಂಬಿತ್ತದ ಫುಲ್. ಇವಾಗ ಒಂದು ಬೌಲ್ ಅಷ್ಟು ಆಗ್ಬಿಟ್ಟೈತದ.
ಇದು ಮುಚ್ಚಿಟ್ಬಿಡೋಣ ಒಂದು 5 ನಿಮಿಷ ಅಷ್ಟು ಸ್ವಲ್ಪ ಇದಾಗಲಿ ಅದು.
ಎರಡು ಪಲ್ಯ ರೆಡಿ ಆಯ್ತು. ಇದ್ರೊಳಗೆ ಹಾಕಿಟ್ಟೇನಿ ಇವಾಗ. ಇದೆರಡು ಪಲ್ಯ ಹಾಕಿಟ್ಟೇನಿ ಇದ್ರೊಳಗೆ. ಅದು ಚಪಾತಿ ಹಿಟ್ಟು, ಆಮೇಲೆ ಇದು ಉಪ್ಪಿಟ್ಟು ಐತಿ, ಮಾರ್ನಿಂಗ್ ಮಾಡಿದ್ದು ಸ್ವಲ್ಪ ಉಳ್ದಿತ್ತು, ಅದನ್ನ ತೆಗೆದಿಟ್ಟೇನಿ. ಅದು ಹಾಲು, ಆಮೇಲೆ ಅದು ಎದುಗ ಬಿಸಿನೀರು ಕಾಸಿಟ್ಟೇನಿ. ಇದು ಇವಾಗ ರೈಸ್ ಅಷ್ಟಾದ್ರೆ ಆಯ್ತು ಅಡ್ಗೆ. ಅವ್ರು ಬಂದಾದ್ಮೇಲೆ ಚಪಾತಿ ಬಿಸಿ ಮಾಡಿಕೊಡ್ತೇನೆ. ಯದು ಬಾ, ಮಮ್ಮ ಮಾಡಕ್ಕೆ ಬಾ, ಮಮ್ಮ ಮಾಡಕ್ಕೆ ಬಾ. ಏ ಕಾರ್ಬಾರ ಕಾರ್ಬಾರ್, ಒಟ್ಟು ಕಾರ್ಬಾರ. ಬಾ, ಮಮ್ಮ ಮಾಡಕ್ಕೆ ಬಾ, ಪಟ್ನ ಬಾ. ಜಲ್ದಿ ಬಾ. ಹಾ, ಎದು ಯದು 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 <laughs> ಬಾ. ಕುಂಡ್ರಲ್ಲೇ ಕುಂಡ್ರ, ಕುಂಡ್ರ, ಕೆಳಗೆ ಕುಂಡ್ರ. ಕ್ಯಾಚ್, ಇದು ಕ್ಯಾಚ್. ಎಲ್ಲಿ ಹೋತ?
ಹಾಯ್.
ಹಾ ಐತ್ಯಾ? ಹಾ. ಎಷ್ಟು? ಹಾ. ಹಾ, ಮುಟ್ಬಾರ್ದು. ಹಾ ಹಾ, ಎಷ್ಟ್ ನಾಟಕ ಮಾಡ್ತಾನ ನೋಡು. ಹಾ ಹಾ. ಅಂದ್ರೆ ಚಲೋ ಆತ, ಸಾಕು.
ಹಾ.
ಅವ್ರೇನು ಪೇಪರ್ ಈಸಿ ಇರೋದು ಕೇಳಿದ್ರ ಹೆಂಗ?
ಬೇಸಿಕ್ ಕೇಳ್ತಾರೆ.
ಅಂದ್ರೆ ನಿಮ್ ಸಿವಿಲದ್ದು?
ಕ್ಯಾಲ್ಕುಲೇಷನ್ ಪಾರ್ಟ್, ಆದ್ರೆ ಕ್ಯಾಲ್ಕುಲೇಟರ್ ಕೊಡ್ತೀನಿ, ಅಲೋ ಮಾಡ್ತೀನಿ. ಕ್ಯಾಲ್ಕುಲೇಷನ್ ಮತ್ತೆ ಬೇಸಿಕ್ ಏನೇನು.
ಹಾ, ಚಲೋ ಆತ, ರೈಟಿಂಗು ಚಲೋ ಆತು, ಇದು ಆತು. ನೀವು ಕಾಲ್ ಮಾಡಿದ್ರೆ ಸಾಕು.
ಸಮೂ ವರ್ಕ್ ಮುಗಿಸ್ಕೊಂಡು ಬಂದ್ರ ಅದೇನೋ ಸ್ವಲ್ಪ ಡಾಕ್ಯುಮೆಂಟ್ ಕಳ್ಸೋದೈತಂತ ಮತ್ತೆ ಲ್ಯಾಪ್ಟಾಪ್ ಹಿಡ್ಕೊಂಡು ಕುಂತಾರ. ನಮ್ದು ಮದ್ವಿ ವಿಡಿಯೋ ಹಾಕ್ಯಾರ. ಎದು ನೋಡ್ರಿ ಡ್ಯಾನ್ಸ್ ಮಾಡತಾನ. ಇಂಟರ್ವ್ಯೂ ಮುಗಿಸ್ಕೊಂಡ್ ಬಂದ್ಲ. ಈವ್ನಿಂಗ್ ಬರಾಕಕ್ಕಿದ್ ಲೇಟ್ ಆತ, 6:30 ಎಲ್ಲ ಆಗಿತ್ತಕ್ಕಿ ಬರೋ ಅಷ್ಟ್ರೊಳಗ.
Happy birthday.
Happy birthday, happy birthday.
ಅಜ್ಜ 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 ಅಜ್ಜ. ಏನಿಲ್ಲ ನೋಡ್, ಕೂತೀವಿ.
ಹ್ಯಾಪಿ ಬರ್ಡೇ ಮಾಡಪ್ಪ. Clap clap clap.
ಅದು ಹ್ಯಾಪಿ ಬರ್ಡೇ ಮಾಡತ್ತ ನೋಡ.
Clap clap clap. ಇದು ಡಾನ್ಸ್, ಇದು ಡಾನ್ಸ್ ನೋಡ್ರಿ ಅವ್ನ್ ಡಾನ್ಸ್. ಹಾಯ್.
ಹಾಯ್ ಮಾಡ. ಹಾಯ್ ಹಾಯ್ ಮಾಡ. ಏ, ಇಲ್ಲ, ಹಾಯ್ ಮಾಡ. ಹಾಯ್ ಮಾಡ ಅಜ್ಜ, ಹಾಯ್ ಮಾಡ.
ಹಾಯ್ ಮಾಡು.
Hi hi hi.
ಅವ್ರ ಕೈ ಎತ್ತಕ್ ಬರಲ್ಲ.
ನಮಸ್ಕಾರ ಮಾಡು ಅಜ್ಜರಿಗೆ, ನಮಸ್ಕಾರ ಮಾಡು, ನಮಸ್ಕಾರ ಮಾಡು.
ನಮ್ ಎದು ನನ್ ಕೈ ಎತ್ತಕ್ ಬರವಲ್ಲ ಅವ್ರಿಗೆ.
ನಮಸ್ಕಾರ ರೀ. ಅಜ್ಜರಿಗೆ ನಮಸ್ಕಾರ ರೀ. ಹಾಯ್.
ನೋಡ.
ಹಾಯ್. ನಮಸ್ಕಾರ ಮಾಡ, ನಮಸ್ಕಾರ, ನಮಸ್ಕಾರ ಮಾಡ.
ನೋಡ, ನಮ್ ಎದು ನನ್ ಕೈ ಮಾಡಕ್ ಬರವಲ್ಲ ಅವ್ರಿಗೆ.
Hi hi guys.
Hi. ನಮಸ್ಕಾರ ಮಾಡ, ನಮಸ್ಕಾರ ರೀ, ನಮಸ್ಕಾರ ರೀ ಮಾಡ. ಏ, ನಮಸ್ಕಾರ ರೀ ಮಾಡ.
ನಮಸ್ಕಾರ ರೀ, ನಮಸ್ಕಾರ.
ಏನ್ ಕೇಕ್ ಕಟ್ ಮಾಡಿದಿ? ಊಟ aunty. Vlogging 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 ಶುರು ಆಗೈತಿ.
ಊಟ ಮಾಡತ್ತೀವಿ ಎಲ್ಲರೂ. ಮಧ್ಯಾಹ್ನ ನಾವು ಯಾರೂ ಊಟನ ಮಾಡಲಿಲ್ಲ. ಅವ್ರು ಲೇಟಾಗಿ ಬಂದ್ರು, ಈವ್ನಿಂಗ್ ಬಂದ್ರು ಆ್ಯಕ್ಚುಲಿ. 6, 6:30 ಎಲ್ಲ ಆಗಿತ್ತು ಅವ್ರು ಬಂದಾಗ. ಸೊ ಇವಾಗ ಎಲ್ಲರೂ ಕುಂತು ಊಟ ಮಾಡತ್ತೀವಿ. ಎದಕ್ಕೂ ಒಂದು ಬೌಲ್ ಒಳಗೆ ಹಾಕಿ ಕೊಟ್ಟಿವಿ. ಎಲ್ಲ ಕೆಳಗೆ ಚಲ್ಲಾಡ್ಕೋತ ತಿನ್ನಾಕತ್ತಾನ. ಸೊ ಕಲ್ಕೊಲಿ ಯಾವ ತಿನ್ನೋದ ಅಂತ ಹೇಳಿ ಕೊಟ್ಟಿವಿ ಹಾಕಿ. ನಮ್ದು ಮದ್ವೆ ವಿಡಿಯೋ ನೋಡ್ಕೋತ ತಿನ್ನಾತಿದ್ವಿ. ಇದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಇವತ್ತಿಂದ.
ಯದು, ಬಾಯ್ ಬಾಯ್ ಮಾಡ್ಬಿಡ. ಬಾಯ್ ಬಾಯ್.
ಯದು,
ಯದು, ಗುಡ್ ನೈಟ್. ಬಾಯ್ Good night.
ಇಲ್ಲಿ ನೋಡಿ. ಯದು.
ಅವಂಗ ಮೊಸರು ಬೇಕಾಗಿತ್ತು.
ಈಗ ಯಾವ ತಾಟ್ನಾಗಿನ್ ತಗೋಲಿ ಅಂತ ಹುಡ್ಕಾಡತ್ತ.
ಬಾಯ್ ಬಾಯ್, ಗುಡ್ ನೈಟ್ ಮಾಡ್ಬಾ.
ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನಿ. ಬಾಯ್ ಎಲ್ಲಾರ್ಗು.